ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮೂರು ಟಿಪ್ಸ್ ತೊಗೊಂಡು ಬಂದಿದ್ದೀನಿ, ಹೆಣ್ಮಕ್ಳಿಗೆ ತುಂಬ ಈಸಿ ಆಗೋ ಥರದ್ದು. ನಾನಿಲ್ಲಿ ಮೊದಲನೇದಾಗಿ ಮಾಡ್ಕೊತಾರೆ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ಮಕ್ಕಳು ಹೊರಗಡೆಯಿಂದ ಆಟ ಆಡ್ಕೊಂಡು ಬರ್ತಾರೆ, ನೀಟಾಗಿ ಕೈ ವಾಶ್ ಮಾಡ್ಕೊಂಡು ಬನ್ನಿ, ಹ್ಯಾಂಡ್ ವಾಶ್ ಮಾಡಿ ಅಂತ ಹೇಳಿದ್ರೆ ಲೇಜಿ ಥರ ಮಾಡ್ತಿರ್ತಾರೆ. ಅವ್ರಿಗೆ ಇಷ್ಟ ಆಗೋ ಥರ ಏನಾದರೂ ಮಾಡಬೇಕಂತ ಹೇಳಿದ್ರೆ ನೋಡಿ, ಈ ಥರ ಒಂದು ಪೇಪರ್ ತೊಗೊಬೇಕು. ಖಾಲಿ ಪೇಪರ್ ತೊಗೊಂಡು ಸೋಪ್ನಲ್ಲಿ ಈ ಥರ ಫುಲ್ಲು ರಬ್ ಮಾಡ್ಕೊಂಡಿದ್ದೀನಿ. ರಬ್ ಆಗಿದ್ದಾದಮೇಲೆ ಇದನ್ನು ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಬೇಕು. ಚಿಕ್ಕ ಚಿಕ್ಕ ಪೀಸು ಕಟ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ಕು ಡಬ್ಬಿ ಖಾಲಿ ಇತ್ತು ಅಂತ ಹೇಳಿದ್ರೆ ಅದರೊಳಗಡೆ ಈ ಥರ ಜೋಡಿಸಾಕಿ, ಇದು ಟಿಶ್ಯೂ ಪೇಪರ್ ಥರ ಕೂಡ ನಾವು ಯೂಸ್ ಮಾಡ್ಕೊಬೋದು. ಇದು ನೋಡಿ ಯಾವ ರೀತಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಇವಾಗ ಇದನ್ನು ಹ್ಯಾಂಡ್ ವಾಶ್ ಥರನೇ ಸೇಮ್ ಇದನ್ನು ಹಾಕ್ಕೊಂಡು ನಾವು ವಾಶ್ ಮಾಡಿದ್ರೆ ನೋಡಿ ನೊರೆ ಎಷ್ಟು ಚೆನ್ನಾಗಿ ಬರುತ್ತೆ. ಮಕ್ಕಳು ಆರಾಮಾಗಿ ಆಟ ಆಡ್ಕೊಂಡು ಈ ಥರ ಹ್ಯಾಂಡ್ ವಾಶ್ ಮಾಡ್ಕೊತಾರೆ. ಇದು ಮೊದಲನೇ ಟಿಪ್ಸ್ ಆಗಿರುತ್ತೆ. ಸೆಕೆಂಡ್ ಒನ್ನೇದು ನೋಡಿ ಬಂದು ನಾನು ಇಲ್ಲಿ ಕಲ್ಲುಪ್ಪಿನ ಡಬ್ಬ ತೊಗೊಂಡಿದ್ದೀನಿ. ನೀವೇನಾದರೂ ಪ್ಲಾಸ್ಟಿಕ್ ಡಬ್ಬ ಯೂಸ್ ಮಾಡ್ತಾಯಿದ್ರೆ ಇವತ್ತೇ ಚೇಂಜ್ ಮಾಡಿ, ಯಾಕೆಂದರೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಕಲ್ಲುಪ್ಪಾಗಲಿ ಪುಡಿ ಉಪ್ಪಾಗಲಿ ಇಡಬಾರ್ದು. ಇದ್ರೊಳಗಡೆ ನಾನಿವಾಗ ಎರಡು ಲವಂಗ ಹಾಕಿಡ್ತಾ ಇದ್ದೀನಿ ನೋಡಿ. ಇದು ತುಂಬ ಒಳ್ಳೆಯದು ಲವಂಗ ಹಾಕಿಡೋದ್ರಿಂದ. ಕಲ್ಲು ನಮಗೆ ಕಲ್ಲುಪ್ಪು ಬಂದುಬಿಟ್ಟು ಲಕ್ಷ್ಮಿ ಅಂತ ಹೇಳ್ತೀವಿ, ಸೇಮ್ ಅದೇ ಥರ ನಮಗೆ ಲವಂಗ ಕೂಡ ಲಕ್ಷ್ಮಿ ಇದ್ದಂಗೆ. ಇದನ್ನು ನೀವು ಕಲ್ಲುಪ್ಪಲ್ಲಿ ಈ ಥರ ಮತ್ತು ಪುಡಿ ಉಪ್ಪಲ್ಲೂ ಸೇಮ್ ಎರಡೂ ಡಬ್ಬದಲ್ಲೂ ಈ ರೀತಿ ಹಾಕಿಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಕೂಡ ಬರೋದಿಲ್ಲ ನಿಮಗೆ. ಇದು ಬಂದು ಎರಡನೇ ಟಿಪ್ಸ್ ಆಗಿರುತ್ತೆ ನಿಮಗೆ. ಮೂರನೇ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ವೇಸ್ಟಾಗಿ ನಿಮಗೆ ಮನೆಯಲ್ಲಿ ಮಾತ್ರೆಗಳು ಎಕ್ಸ್ಪೈರಿ ಡೇಟಾಗಿ ಬಿಸಾಕ್ತಿರ್ತೀರಲ್ವ, ಆ ಥರದ್ದು ಒಂದು ನಾಲ್ಕರಿಂದ ಐದು ಮಾತ್ರೆ ತೊಗೊಂಡು ಈ ಥರ ಸಣ್ಣ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ ನಾನು. ತುಂಬ ಸಣ್ಣದಾಗಿ ಪುಡಿ ಮಾಡಿಕೊಂಡು ಇದಕ್ಕೆ ನಾನು ಎರಡು ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಸೋಡಾ ಸಿಗುತ್ತೆ ಅಲ್ವ ಮನೆಯಲ್ಲಿ ಈಸಿಯಾಗಿ, ಅದಕ್ಕೆ ನಾನಿಲ್ಲಿ ಅದಕ್ಕೆ ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಸರ್ಫ್ ಎಕ್ಸೆಲ್ ಪೌಡರ್ ಕೂಡ ಯೂಸ್ ಮಾಡ್ಕೊಬೋದು. ಇದಕ್ಕೆ ನೀವು ಎಷ್ಟು ನೀರು ಬೇಕೋ ನೋಡಿಕೊಂಡು ಹದ ನೋಡಿಕೊಂಡು ನೀರಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಚೆನ್ನಾಗಿ ಲಿಕ್ವಿಡಲ್ಲಿ ನೀಟಾಗಿ ಮಿಕ್ಸ್ ಆಗಬೇಕಲ್ವಾ. ಈ ರೀತಿ ಮಿಕ್ಸ್ ಆಗಿದ್ದಾದಮೇಲೆ ಬಂದುಬಿಟ್ಟು ಇದನ್ನು ನಾನೀಗ ಡೈರೆಕ್ಟಾಗಿ ಬಾಟಲ್ಗೆ ಹಾಕೋಕ್ಕಾಗಲ್ಲ ಇದನ್ನು. ಸೊ ಹಂಗಾಗಿ ನಾನು ಲೋಟಕ್ಕೆ ಹಾಕ್ಕೊಂಡು ಇಲ್ಲಿ ಸ್ಪ್ರೇ ಬಾಟಲ್ಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ ಇದನ್ನು. ಈ ರೀತಿ ಹಾಕ್ಕೊಂಡಿದ್ದಾದಮೇಲೆ ಇದನ್ನು ನೀವು ವಾಶ್ರೂಮ್ಗಾಗ್ಬೋದು, ಟಾಯ್ಲೆಟಿಗಾಗ್ಬೋದು, ಅಥವಾ ನಿಮಗೆ ಟಾಯ್ಲೆಟಲ್ಲಿ ಟೈಲ್ಸ್ ಎಲ್ಲ ಗಲೀಜಾಗಿರುತ್ತೆ ಅಲ್ವಾ, ನೀವು ಹಾಗೆ ಬ್ರಷಲ್ಲಿ ಯಾವಾಗಲೂ ಉಜ್ಜೋಕ್ಕಾಗಲ್ಲ ಅಂತ ಹೇಳಿದ್ರೆ ನೋಡಿ ಈ ರೀತಿ ನೀಟಾಗಿ ಸ್ಪ್ರೇ ಮಾಡ್ಕೊಬೇಕು. ನೀಟಾಗಿ ಸ್ಪ್ರೇ ಮಾಡಿಕೊಂಡು ನೀವು ಒಂದು ಎರಡರಿಂದ ಒಂದು ಒನ್ ಅವರ್ ಬಿಟ್ಟರೆ ಸಾಕು. ಈ ಥರ ಒನ್ ಅವರ್ ಸ್ಪ್ರೇ ಮಾಡಿ ಬಿಟ್ಟಿದ್ದಾಗಿದ್ದಾದಮೇಲೆ ಸ್ವಲ್ಪ ನೀಟಾಗಿ ಬ್ರಷಲ್ಲಿ ನಾವು ಬ್ರಷ್ ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ ನಮಗೆ. ಒಂದು ಏಕೆಂದರೆ ಬೇಗ ನಿಮಗೆ ಅದು ಗಲೀಜು ಏನಾಗಿರುತ್ತೆ ಎಲ್ಲ ನೀಟಾಗಿ ಗಲೀಜೆಲ್ಲ ಹೋಗ್ಬಿಡುತ್ತೆ. ವೈಟ್ ಇರೋದ್ರಿಂದ ಇದು ಬೇಗ ಗಲೀಜು ಕಾಣಿಸ್ತಿರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈ ಥರ ಸ್ಪ್ರೇ ಮಾಡಿಬಿಟ್ಟು ಒನ್ ಅವರ್ ಬಿಟ್ಟು ಈ ಥರ ಮಾಡಿಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೀಟಾಗಾಗುತ್ತೆ ನಮಗೆ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಬಾ ಬಾತ್ರೂಮಲ್ಲಿ ಆಗ್ಬೋದು, ವಾಶ್ರೂಮಲ್ಲಿ ಆಗ್ಬೋದು, ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ನಿಮಗೆ ಬರೋದಿಲ್ಲ.
ಈ ಥರ ನಿಮಗೆ ಟಿಪ್ಸ್ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ನಿಮಗೆ ಬರುತ್ತೆ. Thank you.